Taste Daily. Taste the Daily.
ಮತ್ತೆ ಪರಪ್ಪನ ಅಗ್ರಹಾರ ಜೈಲು ಪಾಲಾದ ದರ್ಶನ್ ಬಿಕೋ ಅನ್ನುತ್ತಿದೆ ಮೈಸೂರಿನ ದರ್ಶನ್ ಮನೆ. ಮೈಸೂರಿನ ಸಿದ್ಧಾರ್ಥ ಲೇಔಟ್ನಲ್ಲಿರುವಂಥ ಮನೆ, ಸಿದ್ಧಾರ್ಥ ಲೇಔಟ್ನ ಮುಪಾ ಕೃಪಾ ಮನೆ. ಆರೋಪಿ ದರ್ಶನ್ ಮನೆ ಮುಂದೆ ಪೊಲೀಸರ ಬೀಟ್. ಮನೆಯಲ್ಲಿರುವಂಥ ದರ್ಶನ್ ತಾಯಿ ಮೀನಾ ತೂಗುದೀಪ. ಮತ್ತೆ ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿರುವಂಥದ್ದು ದರ್ಶನ್. ಇದೇ ಸಂದರ್ಭದಲ್ಲಿ ಅವರ ಮೈಸೂರಿನ ಮನೆ ಬಿಕೋ ಅಂತ ಹೇಳ್ತಾ ಇದೆ ಅಲ್ಲಿ. ಸೊ ಯಾರು ಕೂಡ ಹೋಗ್ತಾ ಇಲ್ಲ, ಬರ್ತಾ ಇಲ್ಲ. ಸಿದ್ಧಾರ್ಥ ಲೇಔಟ್ನಲ್ಲಿ ಮುಪಾ ಕೃಪಾ ಹೆಸರಿನಲ್ಲಿ ಮನೆ ಇದೆ. ಸೊ ಇಲ್ಲಿ ಆ ಮನೆಯಲ್ಲಿ ಅವರ ತಾಯಿ ವಾಸವಾಗಿದ್ದಾರೆ. ಸದ್ಯ ಪೊಲೀಸರು ಬೀಟ್ ಮೇಲೂ ಕೂಡ ಅಲ್ಲೆಲ್ಲ ಓಡಾಡ್ತಾ ಇರ್ತಾರೆ. ಸದ್ಯಕ್ಕೆ ದರ್ಶನ್ ಇಲ್ದೇನೆ ಆ ಮನೆಗೆ ಹೋಗದೆ ಅವರು ಬಹಳ ದಿನಗಳಾಗಿದೆ. ಅವರು RR ನಗರದಲ್ಲಿ ಇರ್ತಾ ಇದ್ರು, ಅದು ಬಿಟ್ಟರೆ ಮೈಸೂರಿನ ಅವರ ಫಾರ್ಮ್ ಹೌಸಲ್ಲಿ ಇರ್ತಾ ಇದ್ರು. ಅದು ಬಿಟ್ಟರೆ ಇತ್ತೀಚೆಗೆ ಅವರು ದೇವಸ್ಥಾನ ಅಲ್ಲಿ ಇಲ್ಲಿ ಅಂತ ತಿರುಗ್ತಾ ಇದ್ರು. ಈ ಮನೇಲೇನು ಇರ್ತಿರ್ಲಿಲ್ಲ. ಬಟ್ ಈಗ ಒಂದು ಬೇಸರ ಇದ್ದೇ ಇರುತ್ತೆ ಅಲ್ವಾ, ಅವರ ತಾಯಿ ಆ ಮನೆಯಲ್ಲಿ ವಾಸ ಮಾಡ್ತಾ ಇರೋದು ಒಂದು ಬೇಸರ ಇದ್ದೇ ಇರುತ್ತೆ. 9 ತಿಂಗಳುಗಳ ಕಾಲ ರಿಲೀಫ್ ಸಿಕ್ಕಿತ್ತು, ಆರಾಮಾಗಿ ಓಡಾಡ್ಕೊಂಡಿದ್ರು. ಈ ಸಂದರ್ಭದಲ್ಲಿ ದೇವಸ್ಥಾನ, ಫಾರಿನ್ನು, ಶೂಟಿಂಗು, ಇನ್ನೊಂದು ಮತ್ತೊಂದು ಬರ್ಡೇ, ಆ್ಯನಿವರ್ಸರಿ ಎಲ್ಲ ಮುಗಿಸ್ಕೊಂಡಿದ್ರು. ಈಗ ಮತ್ತೆ ವಾಪಸ್ ಜೈಲಿಗೆ ಹೋಗಿರೋದು ಒಂದು ಬೇಸರ. ಎಂಥ ತಾಯಿಗಾದ್ರೂ ಕೂಡ ಮಗ ಏನೇ ತಪ್ಪು ಮಾಡಿರಲಿ, ತಪ್ಪು ಮಾಡದೇ ಇರಲಿ, ಶಿಕ್ಷೆಗೆ ಒಳಗಾಗಿರಲಿ, ಆಗದೇ ಇರಲಿ, ಮಗ ಮಗ ಅಲ್ಲ. ಸೊ ಆ ಕಾರಣಕ್ಕಾಗಿ ಒಂದು ಬೇಸರ ಆ ಮನೆಯ ಸುತ್ತಮುತ್ತಲೂ ಕೂಡ ಅದೇ ಥರದೊಂದು ವಾತಾವರಣ ನಿರ್ಮಾಣ ಆಗಿದೆ.
ಅಲ್ಲ, ಆಟೋಮೆಟಿಕ್ ತಗೊಳ್ಳಲ್ಲ.
ಆಟೋಮೆಟಿಕ್ ನಾನು ಹಾಕಿದ್ದೀನಲ್ಲ ಒಂದು ಕಡೆ.
ಹಾಂ, ಅದೇ ಯಾವುದು ಅದನ್ನೇ ತಾನೇ, ಅದರಲ್ಲೇ ಯಾವುದೋ ಇವನು ತಾನೇ ಹೇಳಿದ್ದು.
ಪಾಸಿಬಲ್ ಇದೊಂದು ಇದೊಂದು ಆಟೋಮೆಟಿಕ್ಕು.
ಹ್ಞೂ ಕಣ, ಅದೇ. ಉಳಿಸ್ಕೊಂಡು ಹೋಗ್ತಾರೆ.
ಎರಡು ಕಿಟ್ಟು ಎತ್ಕೊಂಬಂದ್ಬಿಡವ ಚಿನ್ನ ಒಂಚೂರು.
ಸುಮ್ಮನೆ
ಹಾಂ.
ಸುಮ್ಮನೆ ಹೋಯ್ತಾ ಬಂದೆ.
ಹಾಂ, ಅದೊಂದು ಎರಡು ತರಿಸಿ. ಅಲ್ಲ, ಆಟೋಮೆಟಿಕ್ ತಗೊಳ್ಳಲ್ಲ.
ಆಟೋಮೆಟಿಕ್ ನಾನು ಹಾಕಿದ್ದೀನಲ್ಲ ಒಂದು ಕಡೆ.
ಹಾಂ, ಅದೇ ಯಾವುದು ಅದನ್ನೇ ತಾನೇ, ಅದರಲ್ಲೇ ಯಾವುದೋ ಇವನು ತಾನೇ ಹೇಳಿದ್ದು.
ಪಾಸಿಬಲ್ ಇದೊಂದು ಇದೊಂದು ಆಟೋಮೆಟಿಕ್ಕು.
ಹ್ಞೂ ಕಣ, ಅದೇ. ಉಳಿಸ್ಕೊಂಡು ಹೋಗ್ತಾರೆ.